ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮೂರು car ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು jeep, ಒಂದು XUV500, ಇನ್ನೊಂದು swift car. ಈ ಗಾಡಿಗಳು ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಡಿಸ್ಪ್ಲೇ ಮೇಲೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಮುಂದೆ ಹಾಕಿರ್ತೀವಿ. ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಂತೇಳಿ ಡಿಸ್ಪ್ಲೇಲೆ ಮುಂದೆ ಸಿಗುತ್ತೆ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ ಇದು, ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ ಏನಕ್ಕೆ ಹಾಕಿದ್ವಿ ಅಂದರೆ, ನಿಮ್ದು ಯಾವ್ದಾದ್ರು ಗಾಡಿ ಸೇರಿಗಿತ್ತಂದರೆ ಈ ನಂಬರ್ಗೆ ನಿಮ್ಮ ಗಾಡಿ ಫೋಟೋಸು, ಅಂದರೆ ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನೀವು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ ವೀಕ್ಷಕರೇ. ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥ ಯಾರಾದರೂ ನಿಮ್ಮ ಗಾಡಿಗಳು ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿಗಳು ತಗೋತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿಗಳು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತೆ. ನೀವು ಬೇಗ ಆ ವೀಡಿಯೋಸು ನೋಡ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿಗಳ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಒಂದು ಸ್ವಿಫ್ಟು, ಒಂದು XUV500, ಇನ್ನೊಂದು mahindra jeep. ಈ ಮೂರು ಗಾಡಿದು ಒಂದೊಂದೇ ಡೀಟೇಲ್ಸ್ ನೋಡ್ತಾ ಹೋಗೋಣ ವೀಕ್ಷಕರೇ. ಈಗ ಫಸ್ಟ್ ಒನ್ನು ಸ್ವಿಫ್ಟ್ ಕಾರ್ದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ.
ವೀಕ್ಷಕರೇ, ಇದು swift car ಬಂದು ಒಂದು VDI variant ಇರುತ್ತೆ, ಅಂದರೆ ಡೀಸೆಲ್ ಗಾಡಿ. ಈ ಗಾಡಿದು ಮಾಡಲ್ ಬಂದ್ಬಿಟ್ಟು 2011 ವೀಕ್ಷಕರೇ. ಮಾಡಲು 2011, ಓನರು ಸೆಕೆಂಡು, ಅಂದರೆ ಸೆಕೆಂಡ್ ಓನರಲ್ಲಿ ಈಗ ಗಾಡಿ ರನ್ನಿಂಗ್ ಆಗ್ತಿದೆ ವೀಕ್ಷಕರೇ. ನಿಮಗೆ ಈಗ ತಗೊಳ್ಳೋರು ತರ್ಡ್ ಓನರ್ ಆಗ್ತಾರೆ. ಗಾಡಿ ಮಾತ್ರ ಎಕ್ಸಲೆಂಟ್, ಅಂದರೆ ಗುಡ್ ಕಂಡೀಷನಲ್ಲಿದೆ, ತುಂಬ ಇಂಜಿನ್ ಕಂಡೀಷನಲ್ಲಿದೆ ಅಂತ ಹೇಳ್ಬೋದು. ಇನ್ನು ಟೈರ್ ಬಗ್ಗೆ ನೋಡಿದ್ರೆ ಎಲ್ಲ ಗುಡ್ ಕಂಡೀಷನಲ್ಲಿ ಟೈರ್ಗಳಿದಾವೆ ಅಂತಲೂ ಕೂಡ ಹೇಳ್ಬೋದು ವೀಕ್ಷಕರೇ. ಈಗ ಇನ್ಸೂರೆನ್ಸು ಕೂಡ ರನ್ನಿಂಗ್ ಇದೆ ಈ ಗಾಡೀಲಿ. ಮತ್ತು ಈ ಗಾಡೀಲಿ ಸೆಂಟ್ರಲ್ ಕೂಡ ಇದೆ. ಹೊಸ ಬ್ಯಾಟ್ರಿ ಸಮೇತನೂ ಹಾಕ್ಸಿದ್ದಾರೆ ವೀಕ್ಷಕರೇ. ಇನ್ನು ಈ ಗಾಡಿದ ರೇಟ್ ಬಂದ್ಬಿಟ್ಟು 3,52,000 ಹೇಳ್ತಿದ್ದಾರೆ. ಅಂದರೆ 3,52,000 ಅಂದರೆ ಅದೇನು ಫಿಕ್ಸ್ ಇರೋದಿಲ್ಲ. ಓಕೆ, ಅದರಲ್ಲೂ ಬಂದು ನೀವು ಕೂತಾಗ ಇನ್ನೂ ಹೆಚ್ಚು ಕಡಿಮೆ ಆದಾಗ, ಮಾತುಕತೆ ಮಾಡುವಾಗ ಇನ್ನೂ ಕಡಿಮೆ ಆಗುತ್ತೆ. 3,52,000 ಅಂದಡಿಗೆ ಅದೇ ಫಿಕ್ಸ್ ಇರೋದಿಲ್ಲ. ನೀವು ಬಂದು ಮಾತಾಡಿ, ಸ್ಕ್ರೀನ್ ಮೇಲೆ ಸಹ ನಂಬರ್ ಬರುತ್ತೆ. ಅವ್ರು ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ, ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಗಾಡಿ ಕಂಡೀಷನಲ್ಲಿ ಚೆಕ್ ಮಾಡಿಕೊಂಡು ನೀವು ನೋಡಿದರೆ ಇನ್ನೂ ಕಮ್ಮಿ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನೊಂದು ನೆಕ್ಸ್ಟ್ ಗಾಡಿ ನೋಡೋದಾದ್ರೆ ವೀಕ್ಷಕರೇ, mahindraxuv500, ಒಂದು XUV car ಸೇಲಿಗೆ ಬಂದಿದೆ ವೀಕ್ಷಕರೇ. ಅದು ಮಾಡಲು ಬಂದ್ಬಿಟ್ಟು ಒಂದು 2012ರ ಮಾಡಲು ಇದು. ಈ ಗಾಡಿ XUV500 ಬಂದು 2012ರ ಮಾಡಲು. ಇದು ಸಹ ಸೆಕೆಂಡ್ ಓನರಲ್ಲಿ ಇದೆ ವೀಕ್ಷಕರೇ. ಈಗ ತಗೊಳ್ಳೋರು ಥರ್ಡ್ ಆಗ್ತಾರೆ. ಇದು ಗಾಡಿ ಓಡಿರೋದು 1,20,000. ಗಾಡಿದು ಇನ್ಸೂರೆನ್ಸು, ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗ್ ಇದೆ ವೀಕ್ಷಕರೇ.
ಎಲ್ಲ ಗುಡ್ ಕಂಡೀಷನ್ ಟೈರಲ್ಲಿದ್ದಾವೆ. ಈಗ ಸದ್ಯಕ್ಕೆ ಏನು ಟೈರ್ ಹಾಕ್ಸೋ ಅವಶ್ಯಕತೆ ಇರಲ್ಲ ಅನಿಸುತ್ತೆ. ಎಲ್ಲ ಗುಡ್ ಕಂಡೀಷನ್ ಇದ್ದಾವೆ. ಆದರೂ ಒಂದು ಸಲ ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಿ, ಗಾಡಿ ಕಂಡೀಷನ್ ಚೆಕ್ ಮಾಡಿಕೊಂಡು, ಟೈರ್ ಕಂಡೀಷನ್ ಎಲ್ಲ ಚೆಕ್ ಮಾಡಿಕೊಂಡು ಆಮೇಲೆ ನೀವು ಮಾತುಕತೆ ಆಡ್ಬೋದು ಅಂತ ಹೇಳ್ಬೋದು. ಗಾಡಿ ಮಾತ್ರ ಇದನ್ನು ಕೂಡ ಎಕ್ಸಲೆಂಟ್ ಕಂಡೀಷನ್ ಆಗಿದೆ ಅಂತಲೂ ಇವರು ತಿಳಿಸಿದ್ದಾರೆ ನಮಗೆ. ಇದು ಗಾಡಿ ರೇಟ್ ಬಂದ್ಬಿಟ್ಟು 5,25,000 ಹೇಳ್ತಿದ್ದಾರೆ. ಓಕೆನಾ? 5,25,000 ಗಾಡಿ ರೇಟು. ಅಲ್ಲಿ ಹೋಗಿ ನೀವು ಕೂತ ಮೇಲೆ ಇನ್ನೂ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಫಿಕ್ಸ್ ಇರೋದಿಲ್ಲ ರೇಟು. ಈಗ ಏನು ಹೇಳ್ತಿದ್ವೋ ಆ ರೇಟು ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಕಡಿಮೆ ಆಗುತ್ತೆ. 5,25,000 ಹೇಳಿದ್ದಾರೆ, ಬಂದ ಮೇಲೆ ಇನ್ನೂ ಕಡಿಮೆ ಮಾಡ್ಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಓಕೆನಾ? ಇನ್ನು ನೆಕ್ಸ್ಟ್ ಗಾಡಿ ನೋಡೋಣ ವೀಕ್ಷಕರೇ. ನೋಡಿ ವೀಕ್ಷಕರೇ, ನೆಕ್ಸ್ಟ್ ನೋಡೋದಾದರೆ ಇದೊಂದು jeep ಬಂದಿದೆ. ಇದು CJ 500 4x4 ಅಂತ ಹೇಳಿ ಇದು ಗಾಡಿ. ಇದು ಕೂಡ ಸೇಲಿಗೆ ಬಂದಿದೆ. ಇದು DI engine ಆಗಿರುತ್ತೆ ವೀಕ್ಷಕರೇ. DI engine ಆಗಿರುತ್ತೆ, ಸಡನ್ ಸ್ಟಾರ್ಟ್ ಇರುತ್ತೆ. ಮತ್ತು ಗಾಡಿ ಕಂಡೀಷನ್ ಮಾತ್ರ ಗುಡ್ ಕಂಡೀಷನ್ ಆಗಿದೆ ಅಂತಲೂ ತಿಳಿಸಿದ್ದಾರೆ. FC ಇದನ್ನು 2028ರ ತನಕ ಇದೆ. ಓಕೆನಾ? ಡಾಕ್ಯುಮೆಂಟ್ಸ್ ಕೂಡ ಎಲ್ಲ ರನ್ನಿಂಗ್ ಇದ್ದಾವೆ. ಇದು NOC ಅಂದರೆ ಈಗ ಇದು ಕೇರಳ ಪಾಸಿಂಗ್ ಇರೋದ್ರಿಂದ NOC ಸಿಗುತ್ತೆ ನಿಮಗೆ. ನೀವು ಬೇಕಾದ್ರೆ ಟ್ರಾನ್ಸ್ಫರ್ ಮಾಡ್ಕೊಬೋದು, ಕರ್ನಾಟಕನಾದರೂ ಮಾಡ್ಕೊಬೋದು, ಅಥವಾ ನಿಮ್ಮ ಹೆಸರಲ್ಲಿ ಹಾಗೆ ಥರ NOC ತಗೊಂಡು ನೀವು ಬೇಕಾದ್ರೆ ಹಾಗೇನೋ ಓಡಿಸ್ಕೊಬೋದು, ಏನು ತೊಂದರೆ ಇಲ್ಲ. ಇದು ಗಾಡಿ ಕಂಡೀಷನ್ ಮಾತ್ರ ಎಕ್ಸಲೆಂಟ್ ಕಂಡೀಷನಲ್ಲಿದೆ. Mahindra jeep CJ 500 4x4, ಇದು DI engine. ಈ ಗಾಡಿ ರೇಟ್ ಬಂದ್ಬಿಟ್ಟು 1,65,000 ಹೇಳ್ತಿದ್ದಾರೆ. ಇಷ್ಟೇಳಿ 1,65,000 ಹೇಳ್ತಿದ್ದಾರೆ. ಇದು ಕೂಡ ಕಡಿಮೆ ಆಗುತ್ತೆ. ನೀವು ಡೈರೆಕ್ಟಾಗಿ ಹೋದಾಗ ಇನ್ನೂ ಇದು ಅವರು ಹೇಳಿರೋ ರೇಟೇನು ಫಿಕ್ಸ್ ಇರೋದಿಲ್ಲ. 1.65 ಅಂದರೆ 1,65,000 ಹೇಳಿದ್ದಾರೆ, ಕಡಿಮೆ ಆಗುತ್ತಂತಲೂ ಕೂಡ ಹೇಳಿದ್ದಾರೆ. ನೀವು ಎಲ್ಲ ಗಾಡಿಗಳು ಎಲ್ಲಿ ಸಿಗ್ತವೆ ಅಂತ ನಿಮಗೆ ಡೌಟ್ ಇದ್ದರೆ ಕೇಳಿಲ್ಲ, ಇನ್ನೂ ನಾನು ಯಾವುದೂ ಎಲ್ಲಿ ಹೇಳಿಲ್ಲ ಎಲ್ಲಿ ಸಿಗ್ತವೆ ಅಂತೇಳಿ, ಈಗ ಹೇಳ್ತಿದ್ದೀನಿ ಕೇಳಿ. ಈ ಗಾಡಿಗಳು ಬಂದ್ಬಿಟ್ಟು ಹಾಸನದಲ್ಲಿ ಗಾಡಿಗಳು ಇರ್ತವೆ. ನೀವು ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತೀಯ ನಂಬರು, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದರೆ ಇನ್ನೂ ನಿಮಗೆ ಇನ್ನೂ ಏನಾದರೂ ಎಕ್ಸ್ಟ್ರಾ ಅಂದರೆ ಈ ಗಾಡಿಗಳ ಬಗ್ಗೆ ಎಕ್ಸ್ಟ್ರಾ ಡೀಟೇಲ್ಸ್ ಬೇಕು, ಮತ್ತು ಗಾಡಿಗಳ ಲೊಕೇಶನ್ ಬೇಕು, ಇನ್ನೂ ಏನಾನ ನೀವು ಮಾತಾಡೋದಿದ್ದರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿದರೆ ಅವ್ರು ನಿಮ್ಗೆ ಏನೇ ಡೀಟೇಲ್ಸ್ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು. ಇವು ಲೊಕೇಶನ್ ಬಂದು ಇನ್ನೊಂದು ಸಲ ಹೇಳ್ತಿದ್ದೀನಿ, ಹಾಸನದಲ್ಲಿ ಸಿಗ್ತವೆ ವೀಕ್ಷಕರೇ. ನೀವು ನಿಮ್ದು ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ಸ್ಕ್ರೀನಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಫಾರ್ ಮೋರ್ ಡೀಟೇಲ್ಸ್ ಅಂದರೆ ಏನು ಬೇಕಾದರೂ ಅವ್ರ ಕಡೆಯಿಂದ ಮಾಹಿತಿ ಸಿಗುತ್ತೆ ಅಂತ ಹೇಳ್ಬೋದು.